ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ welcome. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡೋಣ. ಇವಾಗ ಬೆಳಿಗ್ಗೆ 8:30 ಆಗ್ತಾ ಬಂತು. ಸೊ ಹಾಗೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಏನೆಲ್ಲ ಕೆಲಸಗಳಿದೆ ಅಂತ. ಇವತ್ತು ವರ್ಕರ್ಸ್ ಒಬ್ಬರು ಮಾತ್ರ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆನೇ ಇನ್ಫಾರ್ಮ್ ಮಾಡಿದ್ರು ಬರಲ್ಲ ಅಂತ. ಸೊ ಹಾಗೆ ಇವಾಗ ಕೆಲವೊಂದು ಪ್ಲಾಟ್ಗಳಲ್ಲಿ ವೀಡಿಂಗ್ ಕೆಲಸ ಕಂಪ್ಲೀಟ್ ಆಗಿದೆ. ಸೊ ಇನ್ನು ಸ್ವಲ್ಪ ಬಾಕಿ ಇದೆ. ಸೊ ಇವಾಗ ಕಂಪ್ಲೀಟ್ ಆಗಿರೋ ಜಾಗದಲ್ಲೆಲ್ಲ ಡ್ರಿಪ್ ವೈರ್ಗಳನ್ನು ಮಳೆಗಾಲದಲ್ಲಿ ರೋಲ್ ಮಾಡಿ ಇಟ್ಟಿದ್ವಿ. ಸೊ ಅದನ್ನು ಇವಾಗ ಸ್ಪ್ರೆಡ್ ಮಾಡಬೇಕು. ಅಡಿಕೆ ಮರದ ಬುಡಗಳಿಗೆ ಸೆಟ್ಟಿಂಗ್ ಮಾಡ್ತಾ ಬರಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಇನ್ನೂ ಮಳೆ ಕಡಿಮೆ ಆಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಇರಿಗೇಷನ್ ಶುರು ಮಾಡಬೇಕು. ಅದಕ್ಕಿಂತ ಮುಂಚೆ ಎಲ್ಲ ರೆಡಿ ಮಾಡಿದ್ರೆ ಆಮೇಲೆ ಶುರು ಮಾಡ್ಬೋದು. ಹಾಗೆಯೇ ಕರಾವಳಿನಲ್ಲಿ ಇನ್ನೂ 12ರಿಂದ 18ನೇ ತಾರೀಕು ತನಕ ಮಳೆ ಇದೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಯಾವ ಥರ ಆಗುತ್ತೆ ಅಂತ. ಅದಕ್ಕೋಸ್ಕರ ಇರಿಗೇಷನ್ಗೆ ಪ್ರಿಪೇರ್ ಆಗಿರಬೇಕು. ಇನ್ ಕೇಸ್ ಮಳೆ ಬಂದಿಲ್ಲ ಅಂದರೆ ನೀರು ಕೊಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ ಆವಾಗ. ಅದಕ್ಕೋಸ್ಕರ ಪ್ರತಿ ಲೈನಲ್ಲೂ ಅಷ್ಟೇ ಇದೇ ಥರ ನಾವು ಡ್ರಿಪ್ ವೈರ್ಗಳನ್ನು ರೋಲ್ ಮಾಡಿ ಈ ಥರ ಮರಕ್ಕೆ ಕಟ್ಬಿಡ್ತೀವಿ. ಸೊ ಆವಾಗ ಅದು ಇರುವೆ ಕಾಟದಿಂದ ವೈರ್ಗಳನ್ನು ಡ್ಯಾಮೇಜ್ ಆಗೋದನ್ನು ಕೂಡ ಪ್ರಿವೆಂಟ್ ಮಾಡ್ಬೋದು. ಏನೇ ಸಿಕ್ಕಾಪಟ್ಟೆ ಕಳೆ ಬಂದು ಅದನ್ನು ಮಿಷನ್ ಹೊಡೆಯುವಾಗಲೂ ಅಷ್ಟೇ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀವಿ. ಸೊ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಅಂದರೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ ನಮ್ಮ ಕೃಷಿ ಹೊಂಡದ ಪ್ಲಾಸ್ಟಿಕ್ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ. ಅದಕ್ಕೆ ಇವಾಗ ಪ್ಲಾಸ್ಟ್ರಿಂಗ್ ಮಾಡಿ ಇವಾಗ ನೀರನ್ನು ತುಂಬಿದ್ದೀವಿ. ನಿನ್ನೆ ಒಂದು ಮಾರ್ಕ್ ಕೂಡ ಮಾಡಿ ಹೋಗಿದ್ದೆ, ಅದು ಡ್ಯಾಮೇಜ್ ಆಗಿರೋ ಜಾಗದಿಂದ ಅಥವಾ ನೀರು ಎಷ್ಟು ಫಿಲ್ ಆಗಿದೆ ಆ ಜಾಗದಿಂದ ಲೀಕೇಜ್ ಏನಾದರೂ ಇದ್ದರೆ ಬೆಳಿಗ್ಗೆ ಆಗುವಾಗ ಗೊತ್ತಾಗುತ್ತಲ್ವ. ಅದಕ್ಕೋಸ್ಕರ ಜಾಸ್ತಿ ಏನಾಗಿಲ್ಲ, ಒಂದು ಅರ್ಧ ಇಂಚು ಡಿಫರೆನ್ಸ್ ಇತ್ತಷ್ಟೇ. ಎಲ್ಲಾದರೂ ಗೇಟ್ ವಾಲ್ವಲ್ಲಿ ಸ್ವಲ್ಪ ಇರ್ಬೋದು ಅಂತ ಅಂದ್ಕೊಂಡೆ. ಹಾಗೆಯೇ ನೋಡಿ ಇವಾಗ ಇಲ್ಲಿ ಕೃಷಿ ಹೊಂಡಕ್ಕೆ ನೀರನ್ನು ಬಿಟ್ಟಿದ್ದೀನಿ ಇವಾಗ ರನ್ ಮಾಡಿ. ಆ ಕಾರ್ನರಲ್ಲಿ ಡ್ಯಾಮೇಜ್ ಇದ್ದಿರೋದು. ಹಾಗೆಯೇ ಬಾಟಮಲ್ಲಿ ಒಂದು ಕಡೆ ಇತ್ತು, ಸೊ ಅದನ್ನು ಕೂಡ ಅದೇ ಥರದ ಗಮ್ ಟೇಪನ್ನು ಯೂಸ್ ಮಾಡಿ ಹಾಕಿರೋದು. ಈ ಕೃಷಿ ಹೊಂಡದಲ್ಲಿ ಸುಮಾರು 55,000 ಲೀಟರ್ ನೀರು ಹಿಡಿಯುತ್ತೆ. ನಮಗೆ ಇರಿಗೇಷನ್ಗಂತೂ ಒಂದ್ಸಲ ಫಿಲ್ ಮಾಡಿದ್ರೆ ಎಲ್ಲ ಪ್ಲಾಂಟೇಷನ್ಗಳಿಗೂ ಡ್ರಿಪ್ ಇರಿಗೇಷನ್ ಮುಖಾಂತರ ಕೊಡೋದಕ್ಕೆ ಸಾಕಾಗುತ್ತೆ. ಇನ್ ಕೇಸ್ ನಾವು ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡೋದಾದರೆ ಇಷ್ಟು ನೀರಲ್ಲಿ ಒಂದು ಸಲ ಕವರ್ ಮಾಡೋದಕ್ಕಾಗಲ್ಲ. ಡ್ರಿಪ್ ಇರಿಗೇಷನ್ ಆದರೆ ಮಿತವಾಗಿ ನೀರನ್ನು ಬಳಸ್ಬೋದು ಕೃಷಿಗೆ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಹಾಗೆಯೇ ನೋಡಿ ಇಲ್ಲಿ ಇದು ಕಾಳು ಮೆಣಸಿನ ಬಳ್ಳಿಗಳನ್ನೆಲ್ಲ ನಾಟಿ ಮಾಡಿರೋದು. ಅಂದರೆ ಉದ್ಯೋಗ ಖಾತರಿ ಯೋಜನೆಗೆ ನಾನು ಅರ್ಜಿಯನ್ನು ಕೊಟ್ಟಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಸೊ ಅಂಥ ಟೈಮಲ್ಲಿ. ಹಾಗೆಯೇ ನೋಡಿ ಇಲ್ಲಿ ಇವಾಗ ಕೆಲವೊಂದು ಚಿಗುರುಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಇವಾಗ ಆಲ್ಮೋಸ್ಟ್ 2 ವೀಕ್ಸ್ ಆಗ್ತಾ ಬಂತು. ಇದಕ್ಕೆ ಪೊಟ್ಯಾಶ್ ಮತ್ತು ಯೂರಿಯಾವನ್ನು ಡೈಲ್ಯೂಟ್ ಮಾಡಿ ಕೊಟ್ಟಿರೋದು. ಆ ಥರ ಕೊಟ್ಟಿರೋದೆಲ್ಲ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ, ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ ಇವತ್ತು.
4 ದಿನಗಳ ಹಿಂದೆ ಇಲ್ಲಿ ವೀಡಿಂಗ್ ಮಾಡಿದ್ದೆ. ಸೊ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಹಂಗೆ ಇವಾಗ ಮಧ್ಯಾಹ್ನ ಒಂದು ಫಂಕ್ಷನ್ ಬೇರೆ ಅಟೆಂಡ್ ಮಾಡೋದಿದೆ. ಸೊ ಹಂಗೆ ಒಂದು 11:30 ತನಕ ಸ್ವಲ್ಪ ವೀಡಿಂಗ್ ಮಾಡೋಣ ಅಂತ ಇವಾಗ ತೋಟದ ಕಡೆ ಬಂದಿರೋದು. ಈ ಕಡೆ ಎಲ್ಲ ಆಗಿದೆ ನೋಡಿ, ಈ ಕಡೆ ಎಲ್ಲ ಕಂಪ್ಲೀಟ್ ಆಗಿದೆ. ಈ ಕಡೆ ಇನ್ನು ಶುರು ಮಾಡಬೇಕು. ಮೆಷಿನೆಲ್ಲ ತೊಗೊಂಡ್ಬಂದಿದ್ದೀನಿ ಆಲ್ರೆಡಿ. ಸೊ ಇದೊಂದು ಅರ್ಧ ಗಂಟೆಯಲ್ಲಿ ಮುಗಿಬೋದು ಅನಿಸುತ್ತೆ. ಜಾಸ್ತಿಯಾಗಿ ಏನೂ ಇಲ್ಲ, ಬಟ್ ಅಡಿಕೆ ಹೆಕ್ಕೋದಿಕ್ಕೆ ಕ್ಲೀನಾಗಿದ್ದರೆ ತುಂಬಾ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಹಾಗೆಯೇ ಕೆಳಗಿನ ಒಂದು ಪ್ಲಾಟ್ ಬಾಕಿ ಇದೆ, ಅದಾದರೆ ಹಳೆ ತೋಟದ ಪ್ಲಾಟ್ಗಳೆಲ್ಲ ಕಂಪ್ಲೀಟ್ ಆಯಿತು. ಈ ಕಡೆ ಸ್ವಲ್ಪ ಕಂಪ್ಲೀಟ್ ಮಾಡಬೇಕು. ಅದು ತುಂಬ ಹಳೆ ತೋಟಗಳಲ್ಲ, ಬಟ್ ಲೆವೆಲ್ ಜಾಗ ಇಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ, ಕೆಲಸವನ್ನು ಕೂಡ ಕಂಟಿನ್ಯೂ ಮಾಡೋಣ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದ್ರು, ನೀವು ಯೂಸ್ ಮಾಡ್ತಾ ಇರೋ ಬ್ರಷ್ ಕಟರ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಅಂತ. ನಾನು ಯೂಸ್ ಮಾಡ್ತಾ ಇರೋದು 2 ಸ್ಟ್ರೋಕ್ನ ಬ್ರಷ್ ಕಟರ್. ಇದು ಪುತ್ತೂರಿನ ಕೊಡಿಬೈಲಿಂದ ಪರ್ಚೇಸ್ ಮಾಡಿರೋದು, ಪುತ್ತೂರಿನ ಕೊಡಿಬೈಲ್ ಆಗ್ರೋ ಏಜೆನ್ಸಿ ಅಂತ. ಇದು ಪರ್ಚೇಸ್ ಮಾಡಿ ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು. ಆವಾಗ ನಾನು 17.5 thousand ಏನೋ ಕೊಟ್ಟಿದ್ದೆ ಇದಕ್ಕೆ, ಸಬ್ಸಿಡಿಗೇನು ಅಪ್ಲೈ ಮಾಡಿರಲಿಲ್ಲ. ಸೊ ಹಾಗೆಯೇ ಇದು 2 ಸ್ಟ್ರೋಕ್ ಇಂಜಿನ್ ಇದು. ಹಾಗೆಯೇ RPM ಬಂದುಬಿಟ್ಟು 12,000 ಇದೆ, rotation per minute. So rotation per minute ಜಾಸ್ತಿ ಇದ್ದಂಗೆ ದಟ್ಟವಾದ ಕಳೆಗಳನ್ನೆಲ್ಲ ಈಸಿಯಾಗಿ ತೆಗೆಯೋದಕ್ಕಾಗುತ್ತೆ, ಅದಕ್ಕೋಸ್ಕರ. ಹಾಗೆಯೇ ನಾನು ನೈಲನ್ ರೋಪನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು ಗೇಣಾಗುವಷ್ಟು ಲೆಂತನ್ನು ನಾನು ಮೇಂಟೈನ್ ಮಾಡ್ತೀನಿ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ, ಬಟ್ ಉದ್ದ ಜಾಸ್ತಿ ಆದಂಗೆ ಅದು ದಟ್ಟವಾಗಿ ಕಳೆಗಳಿದ್ದರೆ ಆವಾಗ ಅದು ರೊಟೇಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ಒಂದು ಗೇಣು ಇದ್ದರೆ ಸಾಕಾಗುತ್ತೆ. ಸೊ ಹಾಗೆಯೇ ನಾನೊಂದು ಆ್ಯಸ್ ಯೂಶ್ವಲ್ ಎಲ್ಲದರಲ್ಲಿ ಬರೋ ಥರ ಒಂದು ಇದಕ್ಕೆ ಹ್ಯಾಂಗ್ ಮಾಡೋದಕ್ಕೆ ಒಂದು ಬೆಲ್ಟ್ ಬರುತ್ತಲ್ವ, ಸೊ ಅದನ್ನು ಯೂಸ್ ಮಾಡ್ತೀನಿ. ಹಾಗೆಯೇ ಫೇಸ್ ಗಾರ್ಡನ್ನು ಇಂಪಾರ್ಟೆಂಟಾಗಿ ಯೂಸ್ ಮಾಡ್ತೀನಿ ನಾನು. ಇದು ಲೆಂತ್ ಸ್ವಲ್ಪ ಜಾಸ್ತಿ ಇರೋದನ್ನೇ ತೊಗೊಂಡಿರೋದು ನಾನು ಫೇಸ್ ಗಾರ್ಡ್. ಏನಕ್ಕೆ ಅಂತ ಹೇಳಿದ್ರೆ ಅದು ಕಸ ಎಲ್ಲ ಮುಖಕ್ಕೆ ಹೊಡೆಯೋದನ್ನು ತುಂಬಾ ಅವಾಯ್ಡ್ ಮಾಡೋದಕ್ಕಾಗುತ್ತೆ ನೋಡಿ. ಇದರಲ್ಲೂ ಇವಾಗ ಕಾಣಿಸ್ಬೋದು ನೀವು, ಇನ್ನು ಒಂದು ಗಂಟೆಯಲ್ಲಿ ಯೂಸ್ ಮಾಡಿರೋದ್ರಲ್ಲಿ ಇಷ್ಟೊಂದು ಕಸಗಳು ಇದಕ್ಕೆ ಹೊಡೆದಿದೆ ನೋಡಿ, ಇಲ್ಲಾಂದರೆ ಅದು ಮುಖಕ್ಕೇ ಹೊಡೆಯುತ್ತೆ. ಸೊ ಹಾಗೆಯೇ ಗಂಬೂಟ್ಸನ್ನು ಕೂಡ ಮರಿಬಾರ್ದು, ಇದನ್ನು ಕೂಡ ಹಾಕಲೇಬೇಕು. ಸೊ ಹಾಗೆಯೇ ಇದೆಲ್ಲ ನಾನು ನಿನ್ನೆನೇ ಇಲ್ಲಿ ಬಿಟ್ಟು ಹೋಗಿದ್ದೆ, ಅದಕ್ಕೋಸ್ಕರ ಇಲ್ಲೇ ಇದೆ ಎಲ್ಲನೂ. ಅಂದರೆ ಇವತ್ತು 1 ಅವರ್ನ ಕೆಲಸ ಬಾಕಿ ಇತ್ತಲ್ಲ, ಸುಮ್ಮನೆ ಮನೆ ಕಡೆ ಏನಕ್ಕೆ ತಿರ್ಗಾ ತೊಗೊಂಡು ಹೋಗೋದು ಅಂತ. ಹಾಗೆಯೇ 1 ಲೀಟರ್ ಪೆಟ್ರೋಲ್ಗೆ 40 ml ಆಗುವಷ್ಟು 2 ಸ್ಟ್ರೋಕ್ ಆಯಿಲನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕೋದು. ಇಲ್ಲಿ ಬ್ರಷ್ ಕಟರ್ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಉಪಯೋಗ ಮಾಡಿ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಜಾಸ್ತಿಯಾಗಿ ಏನು ಮಾಹಿತಿಗಳು ಇದ್ರ ಬಗ್ಗೆ ಶೇರ್ ಮಾಡ್ತಾ ಇಲ್ಲ. ಬಟ್ ಯೂಸ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಬಟ್ ಬ್ಲೇಡನ್ನು ಯೂಸ್ ಮಾಡುವಾಗ ಇನ್ನು ತುಂಬಾ ಕೇರ್ಫುಲ್ ಆಗಿರಬೇಕು. ಬಟ್ ನಾನು ಇದುವರೆಗೂ ಬ್ಲೇಡನ್ನು ಯೂಸ್ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇದೆ, ಅದಕ್ಕೋಸ್ಕರ.
ಇಲ್ಲೆಲ್ಲ ಮೊನ್ನೆನೇ ತೆಗ್ದಿದ್ದು ನೋಡಿ. ಇಲ್ಲೊಂದು ಹಂದಿ ಬಂದಿದೆ ಅನಿಸುತ್ತೆ, ನಿನ್ನೆ ಒಂದು ಗುಂಡಿ ತೋಡ್ಬಿಟ್ಟು ಹೋಗಿದೆ ನೋಡಿ. ಹಂದಿ ಕಾಟ ಸಿಕ್ಕಾಪಟ್ಟೆ ಇದೆ ನಮ್ಮೂರಲ್ಲಂತೂ. ಸೊ ಹಂಗೇ ಇಷ್ಟು ಜಾಗ ಇವಾಗ ಕವರ್ ಮಾಡಬೇಕಿನ್ನ, ಆ ಎಂಡ್ ತನಕ ಇದೆ. ಇದೇ ಮೊದಲ ಬಾರಿಗೆ ನಾನು ನಮ್ಮ ಪ್ಲಾಟ್ಗಳಲ್ಲಿ ಕಂಪ್ಲೀಟಾಗಿ ವೀಡಿಂಗ್ ನಾನೇ ಮಾಡ್ತಾ ಇರೋದು. ಕಳೆದ ವರ್ಷ ಸ್ವಲ್ಪ ವರ್ಕರ್ಸ್ ಬಂದಿದ್ದರು, ಹಾಗೆಯೇ ಸ್ವಲ್ಪ ಪ್ಲಾಟ್ಗಳಿಗೆ ಕಳೆನಾಶಕವನ್ನು ಕೂಡ ಸ್ಪ್ರೇ ಮಾಡಿದ್ವಿ. ಈ ವರ್ಷ ಝೀರೋ ಅಂತಲೇ ಹೇಳ್ಬೋದು. ಒಂದು ಕಡೆಯೂ ಕಳೆನಾಶಕವನ್ನು ಸ್ಪ್ರೇ ಮಾಡಿಲ್ಲ, ವೀಡಿಂಗನ್ನೇ ಮಾಡ್ತಾ ಇರೋದು ಮೆಷಿನ್ ಮುಖಾಂತರ. ಇವಾಗ 11:30 ಆಗ್ತಾ ಬಂತು. ಕೆಲಸ ಆಲ್ಮೋಸ್ಟ್ ಮುಗಿತಾ ಇದ್ದೆ ಅನ್ನೋ ಅಷ್ಟರಲ್ಲಿ ರೋಪ್ ಕಟ್ಟಾಗೋಯ್ತು. ತೊಗೊಂಬರೋದಕ್ಕೂ ಮರ್ತೋಗಿದ್ದೆ. ಸೊ ಹಂಗೆ ಇವಾಗ ಮನೆ ಕಡೆ ಹೋಗಿ ರೋಪ್ ತೊಗೊಂಬರ್ಬೇಕು. ಸೊ ಹಂಗೆ ಒಂದು ಸ್ನ್ಯಾಕ್ಸ್, ಟೀ ಏನಾದರೂ ಕುಡಿದ್ಬಿಟ್ಟು ಆಮೇಲೆ ಕೆಲಸವನ್ನು ಕಂಟಿನ್ಯೂ ಮಾಡೋಣ. ಇಲ್ಲಿಗೆ ಹಳೆ ತೋಟಗಳ ವೀಡಿಂಗ್ ಕಂಪ್ಲೀಟ್ ಆಗುತ್ತೆ ಇವತ್ತಿಗೆ. ಇನ್ನು ಡ್ರಿಪ್ ವೈರ್ಗಳನ್ನೆಲ್ಲ ಸೆಟ್ ಮಾಡೋ ಕೆಲಸ ಬಾಕಿ ಇದೆ. ಸೊ ಅದರ ನಂತರ ಇರಿಗೇಷನ್ ಮಾಡಬೇಕು ಮಳೆ ಕಡಿಮೆ ಆದರೆ. ಇವಾಗ ಮಳೆ ನೆಕ್ಸ್ಟ್ ವೀಕಲ್ಲಿ ತಿರ್ಗಾ ಬಂದರೆ ಆಮೇಲೆ ಅರ್ಜೆನ್ಸಿ ಏನೂ ಇಲ್ಲ, ಬಟ್ ಮುಂದಿನ ಬೆಳೆಗಂತೂ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದ್ದರೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ.
ಹಾಗೆಯೇ ಸಂಜೆ ಆಗ್ತಿದ್ದಂಗೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ಮನೆಗೆ ಬಂದರು. ಏನಕ್ಕೆ ಅಂತ ಹೇಳಿದ್ರೆ 400 ಕಾಳುಮೆಣಸಿನ ಗಿಡಗಳನ್ನು ಅವರು ಬುಕ್ಕಿಂಗ್ ಮಾಡಿದರು. ಸೊ ಅದನ್ನು ಇವಾಗ ತಗೊಂಡೋಗೋದಕ್ಕಂತ ಬಂದಿರೋದು. ಗಿಡಗಳಂತೂ ತುಂಬ ಚೆನ್ನಾಗಿ ಬಂದಿತ್ತು, ಲಾಸ್ಟ್ ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ. ಹಾಗೆಯೇ ಅರ್ಧ ಫೀಟ್ಗಿಂತ ಜಾಸ್ತಿನೇ ಇತ್ತು ಲೆಂತ್. ಇಂಥ ಗಿಡಗಳನ್ನು ಡೈರೆಕ್ಟಾಗಿ ತೋಟದಲ್ಲಿ ನಾಟಿ ಮಾಡಿ ಒಂದು ಹಗ್ಗದ ಸಹಾಯದಿಂದ ಕಟ್ಟಿದ್ರೆ ಅದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೆಯೇ ಇನ್ನೂ ಸ್ವಲ್ಪ ಮಳೆ ಬಂದರೆ ತುಂಬ ಚೆನ್ನಾಗಿರುತ್ತೆ ಕಾಳುಮೆಣಸಿನ ಬಳ್ಳಿಗಳಿಗೆ. ಸೊ ಕೆಲವೊಂದು ಕೃಷಿಗೆ ಹೆಲ್ಪ್ ಆಗುತ್ತೆ, ಕೆಲವೊಂದು ಕೃಷಿಗೆ ಆಗಲ್ಲ. ಬಟ್ ಇವಾಗ ನಾಟಿ ಮಾಡಿರೋ ಗಿಡಗಳಿಗೆ ಸ್ವಲ್ಪ ಮಳೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಗ್ರಾಫ್ಟ್ ಮಾಡಿರೋ ಒಂದು ಗಿಡಕ್ಕೆ 35 ರೂಪಾಯಿ ಹಂಗೆ ಇವಾಗ ಸೇಲ್ ಮಾಡಿರೋದು ಇಲ್ಲಿ. ಮರುದಿನ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನೋಡಿರೋ ಹಾಗೆ ಚೆನ್ನಾಗಿ ಬಂದಿರೋ ಗಿಡಗಳನ್ನೆಲ್ಲ ಆಲ್ರೆಡಿ ತಗೊಂಡೋಗಿ ಆಯಿತು. ಇನ್ನು ಎರಡೆಲೆ ಬಂದಿರೋ ಕೆಲವೊಂದು ಗಿಡಗಳೆಲ್ಲ ಇರುತ್ತೆ. ಸೊ ಅದನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಸೊ ಅಂಥ ಗಿಡಗಳಿಗೆ ಸ್ವಲ್ಪ ಇವಾಗ NPKಯನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಎಲ್ಲ ಗಿಡಗಳು ಒಂದೇ ಥರ ಬೆಳವಣಿಗೆ ಇರಲ್ಲ, ಕೆಲವೊಂದಕ್ಕೆ ಫರ್ಟಿಲೈಸರ್ ಕೊಟ್ಟು ಬೂಸ್ಟ್ ಮಾಡಬೇಕಾಗತ್ತೆ.
ಅದೆಲ್ಲ ಕೆಲಸ ಮುಗಿಸಿ ನಾನಿವಾಗ ತೋಟದ ಕಡೆ ಬಂದಿದ್ದೀನಿ. ಅಡಿಕೆ ಮರಗಳಿಗೆ ಫರ್ಟಿಲೈಸರ್ ಕೊಡೋದಿತ್ತು. ಹಳೆ ಬ್ಲಾಗ್ಗಳೆಲ್ಲ ಮೆನ್ಷನ್ ಮಾಡಿದ್ದೆ ನಾನು, ಡೈಲ್ಯೂಟ್ ಮಾಡಿ ಯಾವುದೆಲ್ಲ ಫರ್ಟಿಲೈಸರ್ಗಳನ್ನು ಕೊಡ್ತಾ ಇದ್ದೀನಿ ಅಂತ. ನೀವೇನಾದರೂ ನೋಡಿಲ್ಲ ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತವಾಗ್ಲೂ ಚೆಕ್ ಮಾಡಿ. ಹಾಗೆಯೇ ಈ ಬ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ. ಹಾಗೆ ನಮ್ಮ ಇನ್ನೊಂದು YouTube channel blog with Prajnavana ನೀವೇನಾದರೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.